ಇದು ಮಿಕ್ಸ್ಡ್ ಟ್ರಾಫಿಕ್ ಇಲ್ಲಾರಂಗೆ ಎಲ್ಲೆಲ್ಲಿ ನಾವು ಸ್ವಲ್ಪ ಅಡ್ಜಸ್ಟ್ ಮಾಡ್ಬೋದು, ಎಲ್ಲಿ ಜನಕ್ಕೆ ಅನುಕೂಲ ಮಾಡ್ಬೇಕಂತಕ್ಕಂಥ ಒಂದು ಸರ್ವೆ ಇದೆ. ಬಟ್ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ಧಾರವಾಡ ಜನರ ಒತ್ತಡ ಏನಿದೆ ಅಂತಂದ್ರೆ ಮಿಕ್ಸ್ ಟ್ರಾಫಿಕ್ಕಿಗೆ ಅಲೌ ಮಾಡಬೇಕಂತ ಹೇಳಿ ಭಾಳಷ್ಟು ಸಾರ್ವಜನಿಕರು, ಆಮೇಲೆ ನಮ್ಮ ಧಾರವಾಡದಲ್ಲಿ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕ ಪದಾಧಿಕಾರಿಗಳು, ಸದಸ್ಯರುಗಳು ಕಳೆದ ಸುಮಾರು ಒಂದು ವರ್ಷದಿಂದ ನಮ್ಮ ಜೊತೆ ಒತ್ತಡ ತರ್ತಾನೆ ಇದ್ದಾರೆ. ಇವತ್ತು ನಾವು ಜಿಲ್ಲಾಡಳಿತ, ಸಂಬಂಧಪಟ್ಟಿರ್ತಕ್ಕಂಥ ಬಿ ಆರ್ ಟಿ ಎಸ್ ಎಲ್ಲ ಆಫೀಸರ್ಸ್ಗಳು, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು, ಜೊತೆಗೆ ಟ್ರಾಫಿಕ್ ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ ರಿಲೇಟೆಡ್ ಎಸ್ ಪಿಗಳು, ನಾವೆಲ್ಲ ಒಟ್ಟಿಗೆ ಹೋಗಿದ್ವಿ. ಇದೇ ಸ್ವಲ್ಪ ಮಟ್ಟಿಗೆ ಅಲ್ಲಿ ಚೇಂಜಸ್ ಮಾಡ್ಬೋದು, ಬಟ್ ಕಂಪ್ಲೀಟ್ಲಿ ಅವರಿಗೆ ಅನುಕೂಲ ಆಗಬೇಕಂದ್ರೆ ಮಿಕ್ಸ್ ಟ್ರಾಫಿಕ್ ಆಗಬೇಕಂತಕ್ಕಂಥದ್ದು ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸೆಕ್ರೆಟರಿ ಆಗಿರ್ತಕ್ಕಂಥ ದೀಪಾ ಚೋಳನ್ ಕೂಡ ಆಲ್ರೆಡಿ ಮಾತನಾಡಿದ್ವಿ. ಅವರು ಬರೋವಾರ ಒಂದು ಎಕ್ಸ್ಪರ್ಟ್ ಕಮಿಟಿ ಕಳಿಸ್ತಾರೆ. ಈ ಮಿಕ್ಸ್ ಟ್ರಾಫಿಕ್ನ ಹೆಂಗೆ ಅಲೌ ಮಾಡ್ಬೇಕನ್ನೋದಕ್ಕೆ ಒಂದು ಸರ್ವೆ ಮಾಡಿಬಿಟ್ಟು ಸರ್ಕಾರ ಗಮನಕ್ಕೆ ತರ್ತೀವಿ. ಇದೇನೋ ಮಿಕ್ಸ್ ಟ್ರಾಫಿಕ್ ಆಗಬೇಕಾಗಿದ್ರೆ ಸರ್ಕಾರ ಗಮನಕ್ಕೆ ತಂದೆ ಮಾಡಬೇಕಾಗಿತ್ತು. ಅದ್ರ ಜೊತೆಗೆ ಎಲ್ಲ ಶಾಸಕರು, ಹುಬ್ಬಳ್ಳಿ ಧಾರವಾಡ ಇರ್ತಕ್ಕಂಥ ನಮ್ಮ ಜಿಲ್ಲೆ ಎಲ್ಲ ಶಾಸಕರ ಒತ್ತಡ ಕೂಡ ಅದೇ ರೀತಿ ಆಗಿದೆ. ಅದು ಸರ್ಕಾರಕ್ಕೆ ಒತ್ತಡ ತರೋ ಜೊತೆಗೆ ಇನ್ನೇನನ್ನ ಚೇಂಜಸ್ ಮಾಡ್ಬೋದು ಅಂತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಬಸ್ಗಳು.